ಎಂಟನೇ ನಂಬರ್ ಬಗ್ಗೆ ಹೇಳೋದಾದರೆ ಎಂಟನೇ ನಂಬರು ಎಷ್ಟು ಲಕ್ಕಿ ನಂಬರ್ ಈ ವರ್ಷ?
ಏಳನೇ ತಾರೀಕಲ್ಲಿ ಮದುವೆ ಆದರೆ ಫಿಫ್ಟಿ ಫಿಫ್ಟಿ ಇರುತ್ತೆ. ಎಂಟನೇ ತಾರೀಕಲ್ಲಿ ಪ್ರಪಂಚದಲ್ಲಿ ಮದುವೆ ಆಗಲೇಬಾರ್ದು. ಎಂಟನೇ ತಾರೀಕು ಅದು ಎಂಥ ಬ್ರಹ್ಮ ಬಂದು ಮದುವೆ ಮಾಡೋದು ಮಾಡೋದು ಇಲ್ಲ, ಮಕ್ಕಳು ಉದ್ಧಾರ ಆಗಲ್ಲ, ಇಲ್ಲ ಗಂಡ ಅಲ್ಪ ಆಯುಸ್ಸು ಸತ್ತೋಗ್ಬಿಡ್ತಾನೆ.
ಅಂದರೆ ಎಂಟನೇ ತಾರೀಕಲ್ಲಿ ಮದುವೆ ಆಗಬಾರ್ದು.
ಹೌದು, ಎಂಟನೇ ತಾರೀಕಲ್ಲಿ ಇಲ್ಲ ಮಕ್ಕಳು ಉದ್ಧಾರ ಆಗಲ್ಲ, ಇಲ್ಲ ಗಂಡ ಬೇಗ ಸತ್ತೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಇದು ತುಂಬ ಆಗುತ್ತೆ. ಇದು ಲೈಫಲ್ಲಿ ನಾನು ಭಾಳ ಅಬ್ಸರ್ವ್ ಮಾಡಿದ್ದೀನಿ. ಪಾಪ ತೆಂಡೂಲ್ಕರ್ ಎಂಟನೇ ತಾರೀಕು ಮದುವೆ ಆಗಿದ್ದಾರೆ. ಅವ್ರ ಮಗ ಕ್ರಿಕೆಟಲ್ಲಿ ಬಾಲ್ ಕೂಡ ಎತ್ಕೆ ಬರೋಕ್ಕಾಗಲ್ಲ, ಹಂಗಾಯ್ತು ಕತೆ. ಭಾಳ ನಿರೀಕ್ಷೆ ಮಾಡ್ಬೋದು. ಈ ಪ್ರಪಂಚದಲ್ಲಿ ಎಂಟನೇ ತಾರೀಕು ಮಾತ್ರ ಮದುವೆ ಆಗಬಾರ್ದು. ಈ ಪ್ರಪಂಚದಲ್ಲಿ ಅದು ಎಂಥ ಮುಹೂರ್ತನೇ ಆಗಿರಲಿ, ಅವನ ಹರಿಹರ ಬ್ರಹ್ಮನೇ ಬಂದು ನಿಂತ್ಕೊಂಡು ಮದುವೆ ಮಾಡಿಸ್ಲಿ, ಶಿವ ಪಾರ್ವತಿನೇ ಬಂದು ನಿಂತ್ಕೊಂಡು ಮದುವೆ ಮಾಡಿಸ್ಲಿ, ಮದುವೆ ಆಗ್ಬಾರ್ದು. ಶಿವ ಪಾರ್ವತಿಗೆ ಇಬ್ಬರು ಮಕ್ಕಳು I F ಮಕ್ಕಳು. ಅವ್ರು ಒಬ್ಬ ಕಣ್ಣಲ್ಲಿ ಸುಬ್ರಹ್ಮಣ್ಯ ಬೇರೆ ಹುಟ್ಟಿರೋದು. ನಾವು ಹಂಗೆ ಅಂತೀವಿ, ಗಣಪತಿ ಹುಟ್ಟಿರೋದೇ ಈಶ್ವರನಿಗೆ ಗೊತ್ತಿಲ್ಲ, ಅವ್ನು ಕೊಲೆ ಮಾಡಿಬಿಟ್ಟು ಅಯ್ಯೋ ಅಂತಾರೆ ಹಂಡ್ರೆಡ್ ಪರ್ಸೆಂಟ್. ಯಾಕೆ ನಾನು ಪಾರ್ವತಿ ಮಾಡಿದ್ರಂತ ಗೊತ್ತಿಲ್ಲ. ಸೃಷ್ಟಿಲಿ ನೂರು ಹೇಳ್ಬೋದು, ಭಾಳ ಮಿರಾಕಲ್ ಹೇಳ್ಬೋದು. ಹಾಗಾಗಿ ದೇವ್ರನ್ನ ಜಾಸ್ತಿಯಾಗಿ ಇದಕ್ಕಿಂತ ನೀವು ಅಸ್ಟ್ರಾಲಜಿ, ನ್ಯೂಮರಾಲಜಿ, ದೇವ್ರನ್ನ ನೀವು ನಂಬಿ. ನಾನು ಹೇಳೋದು ಹಂಗಲ್ಲ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಒಂದಕ್ಕೊಂದಕ್ಕೆ ಹೋದ್ರೆ ತಾಳೆನೇ ಆಗೋಕ್ಕಲ್ಲ. ಇತಿಹಾಸ ಕೆಣಕ್ತಾ ಹೋದರೆ ತಾಳೆನೇ ಆಗೋಕ್ಕಲ್ಲ. ಆದರೆ ಅವತ್ತು ಇಷ್ಟು ಪಾಸ್ಟೆಲ್ಲ ಹುಡುಕಿ ಕೇಳಿದರು ಹಂಡ್ರೆಡ್ ಪರ್ಸೆಂಟ್. ನಾನು ಆವಾಗಲೂ ಅಯ್ಯಪ್ಪ ಸ್ವಾಮಿ ಒಬ್ಬ ಮಗು ಇದ್ದಾನೆ, ಎರಡು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನಕ್ಕಿದ್ರು ಹಂಡ್ರೆಡ್ ಪರ್ಸೆಂಟ್. ಅಯ್ಯಪ್ಪ ಸ್ವಾಮಿ ನೀವು ಬ್ರಹ್ಮಚಾರಿ ಅಂತ ಹಾಡೆಲ್ಲ ಬರೆದು ನೆಮ್ಸಿದ್ರು ಜನಗಳನ್ನ. ಜ್ಯೋತಿ ನೆಮ್ಸಿದ್ರು, ಎಷ್ಟು ದೊಡ್ಡ ಸುಳ್ಳು ನೆಮ್ಸಿದ್ರು ಜ್ಯೋತಿ ನೆಲದನ್ನ. ಇದೆಲ್ಲವೂ ಕೂಡ ನೆಮ್ಸ್ತಾರೆ. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎಂಟನೇ ತಾರೀಕಲ್ಲಿ ನಾನು ಯಾವತ್ತೂ ಮದುವೆ ಡೇಟ್ ಕೊಡಲ್ಲ, ನಾನು ಯಾವತ್ತೂ ಕೊಡಲ್ಲ. ನನ್ನ ಹಿಸ್ಟ್ರಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಆಮೇಲೆ ನಾನು ವಾಸ್ತವಾಂಶ ಹೇಳ್ತಾಯಿದ್ದೀನಿ. ಎಂಟನೇ ತಾರೀಕು ನೀವು ಮದುವೆ ಆಗ್ಬೋದು, ಆದರೆ ತುಂಬ ಪ್ರಾಬ್ಲಮ್ಮು, ಅಲ್ಪ ಆಯಸ್ಸು ಇಲ್ಲ ಮಕ್ಕಳು ಉದ್ಧಾರ ಆಗಲ್ಲ. ಇವೆರಡರಲ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ ಅವ್ರ ಮನೆಯಲ್ಲಿ, ಆಗಬಾರ್ದು. ಎಂಟು ಹದಿನೇಳು ಇಪ್ಪತ್ತಾರು ಈ ವರ್ಷದ ಲಕ್ಕಿ ನಂಬರ್ಸ್, ಈ ವರ್ಷದ ರಾಜಯೋಗದ ನಂಬರ್ಸು. ಇವರು ತುಂಬ ಬ್ಯೂಟಿಫುಲ್ ನಂಬರ್ಸು, ತುಂಬ ದೊಡ್ಡ ಸಕ್ಸಸ್ ನಂಬರ್ಸ್ಗಳಾಗ್ತಾರೆ. ಎಂಟನೇ ತಾರೀಕುವರೆಗೆ ಒಂದು ಹತ್ತು ಹತ್ತೊಂಬತ್ತು is very danger numbers. ಈ ಡೇಟಲ್ಲಿ ಏನೂ ಮಾಡಬಾರ್ದು, ಭಾಳ ಮಿರಾಕಲ್ಲು. ಅದೇ ರೀತಿಯಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ರಾಜಯೋಗದ ನಂಬರ್ಸ್. ಇವರಿಗೆ ಫಿಫ್ಟಿ ಫಿಫ್ಟಿ ಇರುತ್ತೆ, ಫಿಫ್ಟಿ ಫಿಫ್ಟಿ ಇರುತ್ತೆ. ಇವರು ಸಖತ್ ಲಕ್ಕಿ ನಂಬರ್ ಎಂಟನೇ ತಾರೀಕುವರೆಗೆ ಮೂರನೇ ತಾರೀಕು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ರಾಜಯೋಗದ ನಂಬರ್ಸು, ತುಂಬ ರಾಜಯೋಗದ ನಂಬರ್ಸು. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ತುಂಬ ಕೆಟ್ಟ ನಂಬರ್ಸ್. ಆ ಡೇಟಲ್ಲಿ ಏನೂ ಮಾಡಬಾರ್ದು. ಆದರೆ ಆ ಡೇಟಲ್ಲಿ ಹುಟ್ಟಿರೋ ವ್ಯಕ್ತಿಗಳು ಆಗ್ಬರ್ತಾರೆ. ಅದು ಕೆಟ್ಟ ನಂಬರ್ ಕೆಟ್ಟ ನಂಬರ್ the best friend ಆಗ್ಬಿಡ್ತಾರೆ.
ಹ್ಞೂ ಹ್ಞೂ
ಮಧ್ಯದಲ್ಲಿ ಕಿತ್ಕೊಳೋರ್ಗು ಅವ್ರು ಚೆನ್ನಾಗಿರುತ್ತೆ, ಅದಕ್ಕೇನು ಮಾಡೋಕ್ಕಾಗಲ್ಲ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗದ ನಂಬರ್ಸ್ ಇವ್ರ ಲೈಫಲ್ಲಿ. ಆರು ಹದಿನೈದು ಇಪ್ಪತ್ತ್ನಾಲ್ಕು ಸಿಕ್ಕಾಪಟ್ಟೆ ಲಕ್ ಇವ್ರಿಗೆ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು. ಈ ನಂಬರ್ನ ಅತಿ ಹೆಚ್ಚು ಫಾಲೋ ಮಾಡಬಾರ್ದು. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಅವರೇಜ್ ನಂಬರ್ಸ್ ಇವರಿಗೆ.
ಹ್ಞೂ ಹೇಗಿರುತ್ತೆ ಈ ನಂಬರ್ನಲ್ಲಿ ಹುಟ್ಟಿದವರ ಬಿಹೇವಿಯರ್ ಆಗಿರ್ಬೋದು, ಹಾವಭಾವ?
ತುಂಬ ಒಳ್ಳೆ ಡೇಟ್ ಆಫ್ ಬರ್ತ್ ಇವರೆಲ್ಲ.
ಹ್ಞೂ ಹ್ಞೂ
ಎಂಟು ಹದಿನೇಳು ಇಪ್ಪತ್ತಾರು ತುಂಬ ತಾಳ್ಮೆ ನಂಬರ್ಸು, ಸಾಧನೆ ನಂಬರ್ಸು. ಎಂಟನೇ ತಾರೀಕು ಅವ್ರು ಎಷ್ಟು ಹುಟ್ಟಿದ್ದಾರೆ, ಸಕ್ಸಸ್ ಬರೋಕ್ಕಿಂತ ಒಂದು ಮಾಸ್ ನೋಡಿದ್ದಾರೆ, ಸಕ್ಸಸ್ ಬಂದಮೇಲೆ ತುಂಬ ಸೈಲೆಂಟ್ ಆಗಿದ್ದಾರೆ.
ಅದೇ ಥರ ಎಂಟನೇ ತಾರೀಕು ಅಲ್ಲು ಅರ್ಜುನ್ ಈ ವರ್ಷ ಹೆವಿ ದೊಡ್ಡ ಸಕ್ಸಸ್ಸನ್ನು ನೋಡಿದರು. ಎಂಟನೇ ತಾರೀಕು ನಮ್ಮ ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ ಆಸ್ಟ್ರೇಲಿಯಾದಲ್ಲಿ ಅವತ್ತು ಶ್ರೇಯಸ್ ಅಯ್ಯರ್ನ ಔಟ್ ಮಾಡ್ತಾರೆ, ಅವರು ಕೂಡ ಇಪ್ಪತ್ತಾರನೇ ತಾರೀಕು. ಎಮ್ ಜಿ ಆರ್ ಹದಿನೇಳನೇ ತಾರೀಕು ತುಂಬ ದೊಡ್ಡ ಸಾಧನೆ ಮಾಡಿ ಹೋಗಿದ್ದಾರೆ ನೇಮ್ಸ್ಗಳನ್ನ. ನರೇಂದ್ರ ಮೋದಿ ಹದಿನೇಳನೇ ತಾರೀಕು ದೊಡ್ಡ ಸಾಧನೆ ಮಾಡಿದ್ದಾರೆ. ಹಾಗಾಗಿ ಗಂಗೂಲಿ ಹದಿನೇಳನೇ ತಾರೀಕು, ಮತ್ತು ಅಜರುದ್ದೀನ್ ಅವರು ಎಂಟನೇ ತಾರೀಕು. ಇವು ತುಂಬ ಬಿಗ್ಗೆಸ್ಟ್ ಸಕ್ಸಸ್ ನಂಬರ್ಸ್, ಇದು ತುಂಬ ಬ್ಯೂಟಿಫುಲ್ ನಂಬರ್ಸ್. ಇವರು ತುಂಬ ಜನಗಳ ಕಣ್ಣಿಗೆ ಕಾಣಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ತುಂಬ ಜಾಸ್ತಿ ಮಾತಾಡ್ತಾನೆ ಅವ್ರ ಫ್ಯಾಮಿಲಿ ಹಾಳಾಗೋಗ್ಬಿಡುತ್ತೆ. ಎಂಟನೇ ತಾರೀಕು ಅವ್ರು ತುಂಬ ಜಾಸ್ತಿ ಮಾತಾಡಬಾರ್ದು.
ಹ್ಞೂ ಹ್ಞೂ
ನಂಗೆ ಕನ್ನಡದಲ್ಲಿ ಒಬ್ರು ಇದ್ದಾರೆ ಮಾತಾಡ್ತಾರೆ, ಅವ್ರು ನಂಗೆ ಗೊತ್ತು, ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ನೋಡಿ ಮೇಡಮ್ ಅವರೇ, ಕರ್ನಾಟಕದಲ್ಲಿ ಒಬ್ಬ ಪಾನಿಪುರಿ ಅಂಗಡಿಯಿಂದ ಹಿಡಿದು ಗೋಲ್ಡ್ ಅಂಗಡಿವರೆಗೂ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ. ನಾನು ಅಬ್ಸರ್ವ್ ಮಾಡಿ ಇಟ್ಟಿರ್ತೀನಿ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ಭಾಳ ಮಿರಾಕಲ್. ಎಂಟನೇ ತಾರೀಕು ಜಾಸ್ತಿ ಮಾತಾಡ್ತಾರೆ ಅಂತ ಅವ್ರ ಮನೆ ಅವ್ರ ಮನೆ ಅವ್ರು ಬೆಂಕಿ ಇಟ್ಕೊತಾರೆ ಅಂತ ಅರ್ಥ. ಅವ್ರ ಮನೆ ಇಲ್ಲ ಬೇರೆ ಕ್ಯಾಸ್ಟ್ ಮದುವೆ ಆಗಿರ್ತಾರೆ, ಇಲ್ಲ ಕ್ರಾಸ್ ಆಗಿರ್ತಾರೆ, ಅವ್ರ ಫ್ಯಾಮಿಲಿ ಮಿಕ್ಸ್ ಆಗಿರುತ್ತೆ, ಇಲ್ಲ ಅವ್ರ ಫ್ಯಾಮಿಲಿನಲ್ಲಿ ಲೂಸ್ ಆಗಿರ್ತಾರೆ, ಊರಿಗೆ ಬುದ್ಧಿ ಹೇಳ್ತಿರ್ತಾರೆ, ಹಿಂಗೆ ಇಂಥ ಲೂಸ್ ಆಗಿಬಿಡ್ತಾರೆ. ಎಂಟನೇ ತಾರೀಕು ಎಲ್ಲೂ ಮಾತಾಡಲ್ವೋ ಅವ್ರು ಗೆದ್ದರು ಅಂತ ಹಂಡ್ರೆಡ್ ಪರ್ಸೆಂಟ್. ಮೌನ is very success ಇವ್ರ ಡೇಟ್ ಅವ್ರಿಗೆ. ಅಲ್ಲು ಅರ್ಜುನ್ ಎಲ್ಲಿ ಮಾತಾಡ್ತಾರೆ ನೀವು ನೋಡಿದಿರಾ? ಎಮ್ ಜಿ ಆರ್ ತುಂಬ ಬ್ರಿಲಿಯಂಟ್. ನೀವು ನೋ ಅವ್ರು ನೀವು ನಾವು ಫಾಲೋ ಮಾಡಿಲ್ಲ, ನಿಮ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಎಲ್ಲ. ವೆರಿ ಸಕ್ಸಸ್. ನಾನು ತುಂಬ ಫಾಲೋ ಮಾಡುವೆ ಹಂಡ್ರೆಡ್ ಪರ್ಸೆಂಟು. ನಾನು ಅವ್ರು ಅವ್ರ ಸ್ಟೇಜಲ್ಲಿ ಅವ್ರ ಹಾಡಿಗೆಲ್ಲ ಡ್ಯಾನ್ಸ್ ಮಾಡಿದ್ದೆ ತಮಿಳ್ನಾಡಲ್ಲಿ. ನಾನು ಉಲಗಂ ಸುಟ್ರು ಮಾಳಿ ಮಗೆ ಅದಕ್ಕೆಲ್ಲ ನಾನು ಮಾಡಿದ್ದೆ. ಪಚ್ಚೆ ಕಿಳಿ ಮುತ್ತಂ ಚರಂ ಒಳ್ಳಲ್ ಗುಣಂ ಯಾರು ಅಂತ ಹಾಡಿಗೆಲ್ಲ ನಾನು ತುಂಬ ಡ್ಯಾನ್ಸ್ ಮಾಡಿದ್ದೆ.
ಓಕೆ.
ಹಂಗಾಗಿ ನಂಗೆ ಡಿ ಕೆ ಡಿ ನಂಗೆ ಅನ್ನಿಸ್ತಿಲ್ಲ, ನಂಗೆ ಏಜ್ ಆಗಿತ್ತು, ದಪ್ಪ ಇದ್ದೆ.
ಹಾಂ
ಹಾಗಾಗಿ ನಾನು ಇನ್ನೂ ಬಳಸ್ಕೋಬೋದಾಯ್ತು, ಅವ್ರು ಇನ್ನೂ ಸಖತ್ತಾಗಿ ಮಾಡ್ಕೊಳ್ಳಿ, ಫನ್ನೆಲ್ಲ ಮಾಡಿಸ್ಬೋದಾಯ್ತು. ಹೇಳ್ದಷ್ಟು ಮಾಡಿದ್ದೆ. ಹೇಳಿ ಮೇಡಮ್ ಅವ್ರೆ.
ಓಕೆ, ಸೊ ಎಂಟನೇ ನಂಬರ್ ಬಗ್ಗೆ ಮಾತಾಡಿದ್ವಿ.
ಹ್ಞೂ.